ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು ಕಾನೂನು ಪತ್ರ ವ್ಯವಹಾರ, ನಿಮ್ಮ ಕಾನೂನು ಕನ್ನಡ ಈ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಕಾನೂನು ಪತ್ರ ವ್ಯವಹಾರದ ವಿಡಿಯೋಗಳನ್ನು ಇವತ್ತು ಹಾಕ್ತೇನೆ. ವಿದ್ಯಾರ್ಥಿಗಳೇ, ಇದರಲ್ಲಿ ಈ ಕುರಿತು, ಅಂದರೆ ಕಾನೂನು ಪತ್ರ ವ್ಯವಹಾರದ ಈ ಪಾಠದ ಬಗ್ಗೆ ಈ ರೀತಿಯ ಪ್ರಶ್ನೆ ಬರ್ಬೋದು. ಮಾದರಿ ಪತ್ರವನ್ನು ರಚಿಸಿ ಮತ್ತು ಪತ್ರದ ವಿವಿಧ ಅಂಗಗಳನ್ನು ಬರೆಯಿರಿ. 10 ಅಂಕಗಳ ಪ್ರಶ್ನೆ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಪತ್ರವನ್ನು ಮಾತ್ರ ಹಾಕ್ತೇನೆ, ಉಳಿದದನ್ನು ಮುಂದಿನ ವಿಡಿಯೋಗಳಲ್ಲಿ ನಾನು ಹಾಕ್ತೇನೆ. ಹಾಗಾಗಿ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕಂದರೆ ಸಬ್ಸ್ಕ್ರೈಬ್ ಮಾಡಿದರೆ ಅಲ್ಲಿ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಸಬ್ಸ್ಕ್ರೈಬ್ ಮಾಡದಿದ್ದರೂ ತೊಂದರೆ ಇಲ್ಲ, ನಿಮ್ಗೆ ಗೊತ್ತಾಗ್ತದೆ. ಅದನ್ನು ನೀವು ಹುಡುಕ್ತಾ ಹೋದರೆ, ಯಾವ ಪತ್ರ ಬೇಕು ಅಂತ ನೀವು ಹುಡುಕ್ತಾ ಹೋದರೆ ಅದರಲ್ಲಿ ಸಿಗ್ತದೆ. ಸರಿ ವಿದ್ಯಾರ್ಥಿಗಳೇ, ಒಟ್ಟಿಗೆ 11 ಪತ್ರಗಳಿವೆ. ಅವುಗಳಲ್ಲಿ ಯಾವುದು ಅಂತ ನೋಡುವ. ಪತ್ರದ ವಿವಿಧ ಅಂಗಗಳು. ಒಟ್ಟಿಗೆ 11 ಪತ್ರಗಳಿವೆ. ಒಂದನೆಯದು malika noukarara kararu patra, ಎರಡನೆಯದು ಬಾಡಿಗೆ ಕರಾರು ಪತ್ರ, ಮೂರನೆಯದು ಸಾಲದ ಕರಾರು ಪತ್ರ, ನಾಲ್ಕನೆಯದು ಕ್ರಯ ಪತ್ರ, ಐದನೆಯದು ಪಾಲು ವಿಂಗಡಣೆ ಅಥವಾ ವಿಭಾಗ ಪತ್ರ, ಆರನೆಯದು ಅಧಿಕಾರ ಪತ್ರ ಅಥವಾ ಮುಕ್ತ್ಯಾರು ನಾಮೆ, ಏಳನೇದು ನೋಟೀಸು, ಎಂಟನೇದು ವಾದಪತ್ರ, ಒಂಬತ್ತನೆಯದು ಪ್ರತಿವಾದ ಪತ್ರ, 10ನೆಯದು ಪ್ರಮಾಣ ಪತ್ರ, 11ನೆಯದು ಉಯಿಲು. ಈಗ ನಾವು ಮೊದಲ ಪತ್ರದ ಕಡೆಗೆ ಗಮನ ಹರಿಸೋಣ. ಮೊದಲನೆಯದು ಯಾವುದಂದರೆ malika noukarara kararu patra. ಈ ಕಾನೂನು ಪತ್ರಕ್ಕೆ ಸಂಬಂಧಿಸಿದ ಹಾಗೆ, ಅಂದರೆ ಕಾನೂನಿಗೆ ಸಂಬಂಧಿಸಿದ ಹಾಗೆ ಪತ್ರ ವ್ಯವಹಾರ ಅನ್ನುವಂಥದ್ದು ಬಹಳ ವ್ಯಾಪಕ ಸ್ವರೂಪದ್ದಾಗಿದೆ. ಅಂದರೆ ಇದು ಆಯಾ ಪ್ರಕರಣದ ಅಗತ್ಯಕ್ಕೆ ತಕ್ಕಂತೆ ಪತ್ರದ ರಚನೆಯ ಶೈಲಿಯೂ ಕೂಡ ಬದಲಾಗ್ತದೆ ಅನ್ನೋದನ್ನು ನೀವು ಗಮನಿಸಬೇಕು. ಈಗ ಮೊದಲಿಗೆ ನಾವು ನೋಡುವಂಥದ್ದು malika mattu noukarara naduvina kararu patra. ಸಾಮಾನ್ಯವಾಗಿ ಉದ್ಯೋಗದ ಕುರಿತಾಗಿ ಈ ಕರಾರು ಪತ್ರ ಇರ್ತದೆ. malika ಮತ್ತು ನೌಕರರ ನಡುವೆ ಇರುವಂತಹ ಒಂದು ಕರಾರು, ಇದೆಲ್ಲ ಸಾಮಾನ್ಯವಾಗಿ ಉದ್ಯೋಗದ ಕುರಿತಾಗೇ ಇರ್ತದೆ. ಈ ಕರಾರಿನ ಪತ್ರಗಳು ಆ ಕಂಪನಿ ಅಥವಾ ಸಂಸ್ಥೆ, ಯಾವ ಕಂಪನಿ ಉದ್ಯೋಗವನ್ನು ಕೊಡ್ತದೆ ಅಥವಾ ಯಾವ ಸಂಸ್ಥೆ ಉದ್ಯೋಗವನ್ನು ನೀಡುತ್ತದೆಯೋ ಆ ಒಂದು ಸಂಸ್ಥೆಯ ಕಾರ್ಯನೀತಿಗೆ ಅನುಗುಣವಾಗಿ ಆ ಪತ್ರಗಳು ರೂಪಿಸಲ್ಪಟ್ಟಿರ್ತದೆ. ಆ ಕರಾರಿನಲ್ಲಿ ನೌಕರರನ್ನು ಯಾವತ್ತೂ ಕೂಡ ಯಾವುದೇ ಕರಾರು ಪತ್ರದಲ್ಲಿ ಮಾಲೀಕರು ಏನು ಹೇಳ್ತಾರೆ ಅಥವಾ ಆ ಸಂಸ್ಥೆಯ ಮುಖ್ಯರಾದವರು ಏನು ಹೇಳ್ತಾರೆಯೋ ಅದೇ ಇರ್ತದೆ ಹೊರತು, ಆ ಷರತ್ತುಗಳು, ಅವರು ವಿಧಿಸುವಂತಹ ಷರತ್ತುಗಳು ಇರ್ತವೆಯೇ ಹೊರತು ಯಾವತ್ತೂ ಕೂಡ ನೌಕರರು ತಮ್ಮ ಷರತ್ತುಗಳನ್ನು ಆ ಪತ್ರದಲ್ಲಿ ಸೇರಿಸಲಿಕ್ಕಾಗೋದಿಲ್ಲ. ಒಂದು ವೇಳೆ ಸೇರಿಸಲಿಕ್ಕೆ ಆದರೂ ಕೂಡ ಆ ಒಂದು ವ್ಯಾಪ್ತಿ ಬಹಳಷ್ಟು ಕಡಿಮೆ ಇರ್ತದೆ. ಈ ಕರಾರು ಪತ್ರದಲ್ಲಿ ನೇಮಕಾತಿಯ ಷರತ್ತುಗಳನ್ನು ಸರಿಯಾಗಿ ನಮೂದಿಸಿರ್ತಾರೆ, ನಮೂದಿಸಲೇಬೇಕು. ಆ ಒಂದು ಸಂಸ್ಥೆಯಲ್ಲಿ ನೌಕರನು ಮಾಡುವಂತಹ ಉದ್ಯೋಗದಲ್ಲಿ ಮಾಡುವಂತಹ ಜವಾಬ್ದಾರಿಗಳು ಏನು ಅಂದರೆ ಆ ನೌಕರನ ಜವಾಬ್ದಾರಿಗಳು ಏನು ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಆ ಒಂದು ಪತ್ರದಲ್ಲಿ ನಮೂದಿಸಿರ್ತಾರೆ. ಅವನ ಕೆಲಸದ ಸಮಯ ಇರ್ಬೋದು, ವೇತನ ಇರ್ಬೋದು, ಅಥವಾ ಇತರ ಸೌಲಭ್ಯಗಳ ಬಗೆಗೆ ಅದರಲ್ಲಿ ಸ್ಪಷ್ಟವಾಗಿ ಕೊಟ್ಟಿರಬೇಕು. ಅಷ್ಟೇ ಅಲ್ಲದೆ ಅವನು ಯಾವ ಸಂದರ್ಭಗಳಲ್ಲಿ ಮಾಲೀಕನು ಅವನನ್ನು ಕೆಲಸದಿಂದ ತೆಗೆದು ಹಾಕಬಹುದು ಅಥವಾ ನೌಕರನು ಕೆಲಸ ಮಾಡುವಾಗ ನೀಡಬೇಕಾದಂತಹ ನೋಟಿಸಿನ ವಿವರ ಇತ್ಯಾದಿ ಮಾಹಿತಿಗಳು ಆ ಕರಾರು ಪತ್ರದಲ್ಲಿ ಇರ್ತದೆ. ಒಂದು ವೇಳೆ ನೌಕರರನ್ನು ಅಥವಾ ಆ ನೌಕರನನ್ನು ಕೆಲಸದಿಂದ ವಜಾಗೊಳಿಸಬೇಕು ಅಂತ ಇದ್ದಲ್ಲಿ, ವಜಾಗೊಳಿಸಿದ ನಂತರ ಅವನಿಗೆ ಯಾವ ಸೌಲಭ್ಯಗಳು ಸಿಗ್ತವೆ ಅನ್ನುವುದನ್ನು ಕೂಡ ಈ ಪತ್ರದಲ್ಲಿ ನಮೂದಿಸಿರ್ತಾರೆ. Malika ಮತ್ತು ನೌಕರನ ಹಕ್ಕು ಮತ್ತು ಕರ್ತವ್ಯಗಳು ಆ ಕರಾರು ಪತ್ರದ ಮೇಲೆ ನಿರ್ಧರಿಸಲ್ಪಡ್ತದೆ. ವಿದ್ಯಾರ್ಥಿಗಳೇ, ನಿಮ್ಮ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಒಂದು ಪತ್ರವನ್ನು ಕೊಟ್ಟಿದ್ದಾರೆ. ಇದನ್ನು ಸರಿಯಾಗಿ ಗಮನಿಸಿಕೊಳ್ಳಿ. ಪರೀಕ್ಷಾ ದೃಷ್ಟಿಯಿಂದ ಇದನ್ನು ಸರಿಯಾಗಿ ಗಮನಿಸಿಕೊಳ್ಳಿ. ಅಲ್ಲದೆ ವಿವಿಧ ಬೇರೆ ಬೇರೆ ರೀತಿಯ ಪತ್ರಗಳು ನಿಮಗೆ ಸಿಗ್ಬೋದು, ಅದಕ್ಕೆ ಸಂಬಂಧಿಸಿದ ಹಾಗೆ ಮಾಹಿತಿಗಳು ಸಿಗ್ಬೋದು. ಆ ರೀತಿಯ ಪತ್ರಗಳು ಇದ್ದರೂ ಕೂಡ ತೊಂದರೆ ಇಲ್ಲ. ಈಗ ಸರಿಯಾಗಿ ನಿಮ್ಮ ಪಠ್ಯಪುಸ್ತಕದಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನೇ ನಾನು ನಿಮಗೆ ಹಾಕಿದ್ದೇನೆ. ಪತ್ರವನ್ನು ಸರಿಯಾಗಿ ನೋಡಿಕೊಳ್ಳಿ. ಮಾದರಿ ಪತ್ರ ಇದೊಂದು, malika mattu noukarara naduvina kararu. ಆ ಸಂಸ್ಥೆಯ ಹೆಸರನ್ನು ಹಾಕಿದ್ದಾರೆ ನೋಡಿ. ಸಂಸ್ಥೆಯ ಹೆಸರು ಬೇರೆಯೂ ಹಾಕ್ಬೋದು. ಸುಕೃತ ಸಹಕಾರ ಸಂಸ್ಥೆ. ಕರಾರು ಪತ್ರದಲ್ಲೇ ಇದು ಪ್ರಿಂಟ್ ಆಗಿರ್ತದೆ, ಮುದ್ರಣ ಆಗಿರ್ತದೆ. ಸುಕೃತ ಸಹಕಾರ ಸಂಸ್ಥೆ, ನಂಬರ್ 87, 3ನೇ ಅಡ್ಡ ರಸ್ತೆ, 7ನೇ ಮುಖ್ಯ ರಸ್ತೆ, ಆನಂದನಗರ, ಗುರುಪುರ, ಪಿನ್ಕೋಡ್ 04. ಈ ಕಡೆಯಲ್ಲಿ ನಿಮ್ಮ ಪತ್ರದ ಬಲಭಾಗದಲ್ಲಿ ತಾರೀಖು ಹಾಕಿದ್ದಾರೆ ನೋಡಿ, 7ನೇ ಮೇ 2019. ಕೆಳಗಡೆ ನೇಮಕಾತಿ ಮತ್ತು ಕರಾರು ಪತ್ರ. ಯಾರಿಗೆ ಈ ಕರಾರು ಪತ್ರವನ್ನು, ಈ ನೇಮಕಾತಿ ಪತ್ರವನ್ನು ಕಳಿಸಲ್ಪಡುತ್ತದೋ ಅವರ ಹೆಸರನ್ನು ಇಲ್ಲಿ ಸೂಚಿಸಿರ್ತಾರೆ. ಇಲ್ಲಿ ಪ್ರಿಯ ಶ್ರೀ ಗೌತಮ್ ಅನ್ನುವಂಥದ್ದು. ಸುಕೃತ ಸಹಕಾರ ಸಂಸ್ಥೆಯ ಸಕ್ರಿಯ ನೌಕರರಾಗಿ ಕಾರ್ಯನಿರ್ವಹಿಸಲು ತಮ್ಮನ್ನು ಆಹ್ವಾನಿಸಲು ನಾವು ಹರ್ಷಿಸುತ್ತೇವೆ. ಪ್ರಸ್ತುತ ತಮ್ಮನ್ನು ದ್ವಿತೀಯ ದರ್ಜೆಯ ಗುಮಾಸ್ತರನ್ನಾಗಿ ಕೆಳಕಂಡ ಷರತ್ತುಗಳಿಗೆ ಒಳಪಟ್ಟು ನೇಮಿಸಲು ಸಂಸ್ಥೆಯು ಇಚ್ಛಿಸ್ತದೆ. ಆ ಕೆಲಸ ಏನು ಅನ್ನುವಂಥದ್ದು ಅಲ್ಲೇ ಇರ್ತದೆ. ಹೇಗೆ ಒಬ್ಬ ನೌಕರನು ಒಂದು ಅರ್ಜಿಯನ್ನು ಹಾಕಿರ್ತಾನೋ ಅದಕ್ಕೆ ಸರಿಯಾಗಿ ಆ ಒಂದು ನೌಕರಿಯ ಹೆಸರು ಕೂಡ ಇದೆ ನೋಡಿ, ದ್ವಿತೀಯ ದರ್ಜೆಯ ಗುಮಾಸ್ತ. ಈಗ ಅಲ್ಲಿ ಒಟ್ಟಿಗೆ 9 ಷರತ್ತುಗಳನ್ನು ವಿಧಿಸಿದ್ದಾರೆ ನೋಡಿ.
ಒಂದನೇ ಷರತ್ತು, ನೀವು ಕೆಲಸಕ್ಕೆ ಹಾಜರಾದ ದಿನದಿಂದ 6 ತಿಂಗಳವರೆಗೆ ನಿಮ್ಮ ನೇಮಕಾತಿಯು ತಾತ್ಕಾಲಿಕ ಅವಧಿಯದ್ದಾಗಿರುತ್ತದೆ. ಈ ಅವಧಿಯಲ್ಲಿ ನೀವು ತಿಂಗಳಿಗೆ 15,000 ರೂಪಾಯಿಗಳ ಕ್ರೋಢೀಕೃತ ವೇತನವನ್ನು ಪಡೆಯಲು ಅರ್ಹರಾಗಿರುತ್ತೀರಿ. ಸಂಬಳ ಅನ್ನುವಂಥದ್ದು ಎಷ್ಟು ಅಂತ ಗೊತ್ತಾಗಿದೆ. ಎರಡನೇದು, ತಾತ್ಕಾಲಿಕ ಸೇವಾವಧಿಯ ಸಮಯದಲ್ಲಿ ಯಾವುದೇ ಪೂರ್ವಸೂಚನೆ ಇಲ್ಲದೆ ನಿಮ್ಮನ್ನು ನೌಕರಿಯಿಂದ ತೆಗೆಯಲು ಸಂಸ್ಥೆಗೆ ಅಧಿಕಾರವಿದೆ ಮತ್ತು ಈ ಬಗ್ಗೆ ಯಾವುದೇ ವಿವರಣೆಯನ್ನು ಸಂಸ್ಥೆಯು ನೀಡಬೇಕಿಲ್ಲ. ಮೂರನೇದು, ನಿಮ್ಮ ಕಾರ್ಯಕ್ಷಮತೆಯು ತೃಪ್ತಿಕರವಾಗಿದೆ ಎಂದು ಕಂಡುಬಂದಲ್ಲಿ ತಾತ್ಕಾಲಿಕ ಸೇವಾವಧಿಯ ನಂತರ ಸಂಸ್ಥೆಯು ಖಾಯಂ ನೌಕರರಾಗಿ ನಿಮ್ಮನ್ನು ನೇಮಿಸಿಕೊಳ್ಳಬಹುದು. ಅನಂತರದಲ್ಲಿ ನಿಮ್ಮ ಹುದ್ದೆಯ ಶ್ರೇಣಿಯ ಸಂಸ್ಥೆಯ ಇತರ ನೌಕರರು ಪಡೆಯುವ ವೇತನ ಮತ್ತು ಇತರ ಎಲ್ಲ ಸೌಲಭ್ಯಗಳನ್ನು ಪಡೆಯಲು ನೀವು ಅರ್ಹರಾಗಿರುತ್ತೀರಿ. ನಾಲ್ಕನೆಯ ಷರತ್ತು, ಗುರುಪುರದ ಕೇಂದ್ರ ಕಚೇರಿಯು ನಿಮ್ಮ ಪ್ರಸ್ತುತ ಕಾರ್ಯಕ್ಷೇತ್ರವಾಗಿರುತ್ತದೆ. ಆದರೂ ಸಂಸ್ಥೆಯ ಆದೇಶದ ಮೇರೆಗೆ ರಾಜ್ಯದ ವಿವಿಧ ಪ್ರದೇಶಗಳಲ್ಲಿರುವ ನಮ್ಮ ಸಂಸ್ಥೆಯ ಯಾವುದೇ ಶಾಖೆಯಲ್ಲಿ ಕಾರ್ಯನಿರ್ವಹಿಸಲು ನೀವು ಸಿದ್ಧರಿರಬೇಕು. ಇನ್ನು ಐದನೆಯ ಷರತ್ತು, ಖಾಯಂ ನೇಮಕಾತಿಯ ನಂತರ 2 ತಿಂಗಳ ಪೂರ್ವಸೂಚನೆಯನ್ನು ನೀಡಿ ನಂತರ ನೀವು ಕೆಲಸದಿಂದ ಬಿಡುಗಡೆಯನ್ನು ಹೊಂದಬಹುದು. ಅಂದರೆ ಕೆಲಸವನ್ನು ಬಿಡುವುದಾದರೆ. ಈ ನಿಯಮವನ್ನು ಉಲ್ಲಂಘಿಸಿದಲ್ಲಿ 2 ತಿಂಗಳ ವೇತನವನ್ನು ಕಡಿತಗೊಳಿಸಲು ಸಂಸ್ಥೆಗೆ ಅಧಿಕಾರವಿರುತ್ತದೆ. 2 ತಿಂಗಳ ಮುನ್ನ ನೋಟಿಸ್ ನೀಡಿ ಸಂಸ್ಥೆಯು ನಿಮ್ಮನ್ನು ಕೆಲಸದಿಂದ ತೆಗೆದುಹಾಕಬಹುದು. ಆರನೆಯ ಷರತ್ತು, 33 ವರ್ಷಗಳ ಸೇವಾವಧಿ ಅಥವಾ 60 ವರ್ಷಗಳ ವಯಸ್ಸು, ಈ ಎರಡರಲ್ಲಿ ಯಾವುದು ಮೊದಲು ಅದು ನಿಮ್ಮ ನಿವೃತ್ತಿಯ ಅವಧಿಯಾಗಿರುತ್ತದೆ. ಆದರೂ ಕಾರ್ಯಕ್ಷಮತೆಯನ್ನು ಆಧರಿಸಿ ನಿಮ್ಮ ನಿವೃತ್ತಿಯ ಅವಧಿಯನ್ನು ವಿಸ್ತರಿಸುವ ಅಥವಾ ಕುಗ್ಗಿಸುವ ಅಧಿಕಾರ ಸಂಸ್ಥೆಗೆ ಇರುತ್ತದೆ. ಏಳನೇ ಷರತ್ತು, ಸಂಸ್ಥೆಯು ಕಾಲದಿಂದ ಕಾಲಕ್ಕೆ ಅಳವಡಿಸಿಕೊಳ್ಳುವ ನೀತಿ ನಿಯಮಗಳಿಗೆ ಬದ್ಧರಾಗಿ ನೀವು ಕಾರ್ಯನಿರ್ವಹಿಸಬೇಕು ಎಂದು ಸಂಸ್ಥೆಯು ಆದೇಶಿಸುತ್ತದೆ. ನೀತಿ ನಿಯಮಗಳ ಉಲ್ಲಂಘನೆಯು ಗಂಭೀರವಾದ ಅಪರಾಧವಾಗಿದ್ದು ಸಂಸ್ಥೆಯು ಅಂಥವರ ವಿಷಯದಲ್ಲಿ ಕಠಿಣ ಕ್ರಮವನ್ನು ಜರುಗಿಸಬಹುದು. ಎಂಟನೆಯದು, ಉದ್ಯೋಗಾವಧಿಯ ಸಂದರ್ಭದಲ್ಲಿ ನಿಮ್ಮ ಗಮನಕ್ಕೆ ಬರಬಹುದಾದ ಸಂಸ್ಥೆಗೆ ಸಂಬಂಧಿಸಿದ ಯಾವುದೇ ಗೌಪ್ಯ ವಿಷಯಗಳನ್ನು ನೀವು ಹೊರಗಿನ ಯಾವುದೇ ವ್ಯಕ್ತಿ ಅಥವಾ ಸಂಸ್ಥೆಗಳಿಗೆ ಹಂಚಿಕೊಳ್ಳುವಂತಿಲ್ಲ ಹಾಗೂ ಸಂಸ್ಥೆಯ ಘನತೆಗೆ ಕುತ್ತು ಬರುವಂತಹ ಯಾವುದೇ ಕೃತ್ಯಗಳಲ್ಲಿ ತೊಡಗುವಂತಿಲ್ಲ. ಇನ್ನು ಕೊನೆಯದಾಗಿ ಒಂಬತ್ತನೆಯದು, ಒಮ್ಮೆ ಸಂಸ್ಥೆಯ ಉದ್ಯೋಗಿಯಾದ ನಂತರ ನೀವು ಯಾವುದೇ ಇತರ ಸಂಘ ಸಂಸ್ಥೆಗಳಲ್ಲಿ ಲಾಭದಾಯಕ ಹುದ್ದೆಯನ್ನು ನಿರ್ವಹಿಸುವಂತಿಲ್ಲ. ಮೇಲ್ಕಂಡ ಎಲ್ಲ ನಿಯಮಗಳು ನಿಮಗೆ ಒಪ್ಪಿಗೆಯಾದಲ್ಲಿ ಈ ಪತ್ರದ ಮೂಲ ಪ್ರತಿಗೆ ಸಹಿ ಹಾಕಿ ದಿನಾಂಕ 15 ಮೇ 2019ರ ಒಳಗೆ ಕೇಂದ್ರ ಕಚೇರಿಗೆ ಸಲ್ಲಿಸಿ ಉದ್ಯೋಗಕ್ಕೆ ಹಾಜರಾಗಬಹುದಾಗಿದೆ. ನಿಮ್ಮ ಬಲಭಾಗದಲ್ಲಿ ಶುಭವಾಗಲಿ, ಚಿರಂತನ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ.
ಸಾಮಾನ್ಯವಾಗಿ ಈ ಪತ್ರದ ಷರತ್ತುಗಳು ಎಲ್ಲ ಸಂಸ್ಥೆಗಳಿಗೂ ಕೂಡ ಒಂದೇ ರೀತಿಯದಾಗಿರ್ತದೆ. ಕೆಲವೊಮ್ಮೆ ಮಾತ್ರ ಸ್ವಲ್ಪ ವ್ಯತ್ಯಾಸಗಳಾಗಬಹುದು. ವಿದ್ಯಾರ್ಥಿಗಳೇ, ನಿಮಗೆ ಮಾದರಿ ಪ್ರಶ್ನೆ, ನೇಮಕಾತಿ ಮತ್ತು ಕರಾರು ಪತ್ರದ ಮಾದರಿ ಪತ್ರವನ್ನು ಬರೆಯಿರಿ ಅನ್ನುವಂಥದ್ದು ಏನಾದರೂ ಕೊಟ್ಟರೆ ಈ ಪತ್ರವನ್ನು ಬರೆಯಿರಿ, ಅಥವಾ ನಿಮಗೆ ಬೇರೆ ಪತ್ರ ಗೊತ್ತಿದ್ದರೆ ಅದನ್ನೇ ಬರೆಯಬಹುದು. ಸರಿ ವಿದ್ಯಾರ್ಥಿಗಳೇ, ಮುಂದೆ ಇನ್ನೊಂದು ಪತ್ರದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.